ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗದ ವತಿಯಿಂದ ಇಂದು ಕಾಂಗ್ರೆಸ್ ಭವನದಲ್ಲಿ ನೂತನವಾಗಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಕೆ ಬಿ ಚೋಳರಾಜ್ ಅವರಿಗೆ ನೇಮಕಾತಿ ಆದೇಶ ಪತ್ರ ನೀಡಿದ ಪರಿಶಿಷ್ಟ ಪಂಗಡ ವಿಭಾಗದ ಅಧ್ಯಕ್ಷರಾದ ವಿಜಯ ನಾಯಕ್ ನೇಮಕಾತಿ ಪತ್ರ ನೀಡಿ ಶುಭ ಹಾರೈಸಿದರು.
ಅವರು ಹಿರಿಯ ಕಾಂಗ್ರೆಸ್ನ ನಾಯಕರು, ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, 1900 2005ರಿಂದ 20ವರೆಗೂ ನಂಜನಗೂಡಿನ ಅಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಆಕ್ಟಿವ್ ಆಗಿ ಕಾಂಗ್ರೆಸ್ ಪಕ್ಷದ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಭಾರಿ ಕೆಲಸ ಮಾಡಿದ್ದಾರೆ. ಪಕ್ಷದ ಕೆಲಸವನ್ನು ಗುರುತಿಸಿ ಅವರಿಗೆ ಈಗ ರಾಜ್ಯದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಪರಿಶಿಷ್ಟ ಪಂಗಡದ ವಿಭಾಗಕ್ಕೆ ನೇಮಕ ಮಾಡಿದ್ದೇನೆ. ಅವರಿಗೆ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. ಪಂಚಾಯತ್ ಚುನಾವಣೆ ಆಗಿರ್ಬೋದು, ಮುಂದಿನ ಲೋಕಲ್ ಬಾಡಿ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅವರು ಹೆಚ್ಚಿನ ಜವಾಬ್ದಾರಿ, ಅವ್ರಿಗೆ ಅನುಭವ ಇರೋದ್ರಿಂದ ಮುಂದೆ ಹೆಚ್ಚಿನ ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ ಪಕ್ಷಕ್ಕೆ ಅವರು ನಿಷ್ಠವಾಗಿ ಎಲ್ಲ ಅಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನು ಗುರುತಿಸಿ ಜಯಶೀಲಿ ಆಗಿ.
ವತಿಯಿಂದ ಇವತ್ತು ನಿಮಗೆ ವಿಜಯ್ ನಾಯಕ್ ಸರ್ ಪೋಸ್ಟಿಂಗ್ ಮಾಡಿದ್ದಾರೆ, ಏನು ಹೇಳ್ತೀರಾ ಸರ್?
ನಮ್ಮ ಪರಿಶಿಷ್ಟ ಪಂಗಡದ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಪಂಗಡ ವಿಭಾಗದ ಅಧ್ಯಕ್ಷರಾದಂತಹ ನಮ್ಮ ವಿಜಯನಾಯಕ್ ಸಾಹೇಬರು ನನ್ನ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚಾಮರಾಜನಗರ, ಮೈಸೂರು ವಿಭಾಗದಲ್ಲಿ ನನ್ನ ಅವ್ರ ಜೊತೆ ಒಡನಾಟ ಇಟ್ಟು ಓಡಾಡಿದಂಥ ಸಂದರ್ಭದಲ್ಲಿ ನನ್ನ ಚಲನವಲನವನ್ನು ಗುರುತಿಸಿ ನಮ್ಮ ಹಿರಿಯ ಕಾಂಗ್ರೆಸ್ನ ಅಲ್ಲಿ ನಮ್ಮ ಸ್ಥಳೀಯ ನಾಯಕರುಗಳು, ಮಾಜಿ MLAಗಳು, ಮಾಜಿ MLCಗಳು ಇವರ ಮಾರ್ಗದರ್ಶನದಲ್ಲಿ ನನ್ನ ಒಂದು ಚಟುವಟಿಕೆ, ಪಕ್ಷದಲ್ಲಿ ನನ್ನ ಚಟುವಟಿಕೆಗಳನ್ನು ನೋಡಿ ನನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗದಲ್ಲಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ನನಗೆ ಇವತ್ತು ನೀಡಿದ್ದಾರೆ. ಈ ಒಂದು ಹುದ್ದೆಯನ್ನು ನಾನು ಶಿರಸಾವಹಿಸಿ ನಮ್ಮ ಪಕ್ಷದ ಏಳಿಗೆಗಾಗಿ, ಪಕ್ಷಕ್ಕಾಗಿ ಹಾಗೂ ಎಲ್ಲ ನಮ್ಮ ಬೇರೆ ಬೇರೆ ವಿಭಾಗಗಳಲ್ಲಿ ಚಲನವಲನಗಳನ್ನು ಮಾಡಿ ಪಕ್ಷ ಸಂಘಟನೆಗೆ ನಾನು ಸಹಕಾರಿಯಾಗಿ ಓಡಾಡ್ತೀನಿ. ಕಳೆದ ವರ್ಷ ಚುನಾವಣೆ ನಡೀತು. 2023ರಲ್ಲಿ ವಿಧಾನಸಭೆ ಚುನಾವಣೆ ನಡೆದಾಗ ನಮಗೆ ಪಕ್ಷಕ್ಕೆ ಒಂದು ಗ್ಯಾರಂಟಿ, 5 ಗ್ಯಾರಂಟಿ, ಪಂಚ ಗ್ಯಾರಂಟಿ ಅಂತ ಏನು ಕೊಟ್ಟರು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಗ್ಯಾರಂಟಿಗಳ ಒಂದು ಇದನ್ನ ಅನುಷ್ಠಾನ ಮಾಡಿ ಪಕ್ಷ ವಿಜಯ ಆಗ್ಲಿಕ್ಕೆ ಯಾವ ರೀತಿ ಸಹಕಾರ ಆಯಿತು, ಆ ರೀತಿ ಮುಂದೆ ನಮ್ಮ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬಂದಾಗಲೂ ಸಹ ಇದೇ ರೀತಿ ಆ ಒಂದು ಮಾರ್ಗದರ್ಶನ.
ಬನ್ನಿ ಸರ್.